ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agritechkannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಪುಟ್ಟದಾದ ಅದೇ ಹೇಳಿದ್ನಲ್ಲ, ವ್ಯವಸಾಯಕ್ಕೆ ಬೇಕಾಗಿರುವಂಥ ಕೆಲವೊಂದು ಐಟಮ್ಗಳು. ಮೊನ್ನೆ ಚಿಕ್ಕ ಪುಟ್ಟದಾದ ಸ್ಕೇಲ್ ಬಗ್ಗೆ ಒಂದು ಡೀಟೇಲ್ ಕೊಟ್ಟಿದ್ದೆ. ಇವತ್ತು ಬಂದು ಒಂದು ನಮ್ಮ ತೋಟಗಳಿಗೆ ಏನಿದೆ, ನಮ್ಮ ಇದರಲ್ಲಿ ಡ್ರಿಪ್ ಮುಖಾಂತರ ಗೊಬ್ಬರ ಕೊಡೋದಕ್ಕೆ ತುಂಬ ಜನರ ಹತ್ರ ಏನಂದರೆ ವೆಂಚೂರಿಗಳಿರೋದಿಲ್ಲ. ಸೊ ವೆಂಚೂರಿಯಿಂದ ಏನು ಉಪಯೋಗ, ಯಾವ ರೀತಿ ಎಲ್ಲ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನೀವು ತಿಳ್ಕೊತೀರಾ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ವಿಡಿಯೋಗಳನ್ನ ಫುಲ್ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಾರ್ಮಲಾಗಿ ಏನಪ್ಪ ಅಂತ ಹೇಳಿದ್ರೆ, ಮೊದಲನೇ ಫಸ್ಟೆಲ್ಲ ಬಂದು ಈ ಪೇಪರ್ ಬೆಡ್ಡು, ಈ ಥರ ಡ್ರಿಪ್ ಇರಿಗೇಷನು ಇದೆಲ್ಲ ಇರ್ತಾ ಇರಲಿಲ್ಲ. ಆ ಕಾಲದಲ್ಲೆಲ್ಲ ಬಂದು ನಾರ್ಮಲಾಗಿ ಗೊಬ್ಬರ ಏನಿದೆ, ಸ್ಟಾರ್ಟಿಂಗಲ್ಲಿ ತಿಪ್ಪೆ ಗೊಬ್ಬರ ಕೊಟ್ಟು ಅದಾದ ನಂತರ ಮೂಟೆ ಗೊಬ್ಬರಗಳನ್ನ ಬಂದು ಸಾಲುಗಳಲ್ಲಿ ಕೊಟ್ಟು ಮಣ್ಣು ಯಾರಾಕಿ ಈ ರೀತಿ ಎಲ್ಲ ಮಾಡ್ತಾಯಿದ್ರು. ಸೊ ಈ ಡ್ರಿಪ್ ಇರಿಗೇಷನ್ಗಳು ಬಂದಮೇಲೆ ಏನಪ್ಪ ಆಗಿದೆ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿದ್ದಂಗೆ ಟೆಕ್ನಾಲಜಿ ಎಷ್ಟು ಮುಂದುವರಿತಾ ಇರ್ತದೋ ಕೃಷಿ ಕ್ಷೇತ್ರದಲ್ಲಿ ನಾವು ನಮ್ಮ ಇದನ್ನ ಟೆಕ್ನಾಲಜಿಗೆ ತಕ್ಕಂಗೆ ನಮ್ಮನ್ನು ನಾವು ಬದಲಾವಣೆ ಮಾಡ್ಕೊತಾ ಹೋಗಬೇಕಾಗುತ್ತೆ. ಆದ ಕಾರಣ ಇವಾಗ ಏನಪ್ಪ ಆಗಿದೆ ಅಂತ ಹೇಳಿದ್ರೆ, ಒಂದ್ಸಲ ಪೇಪರ್ ಬೆಡ್ ಮಾಡಿದಾದ್ಮೇಲೆ ನಾವು ಗೊಬ್ಬರ ಕೊಡೋದಕ್ಕೆ ಆಗೋದಿಲ್ಲ. ಸೊ ಗೊಬ್ಬರ ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇರುತ್ತಲ್ವಾ, ಬೆಳೆ ಈಲ್ಡ್ ಮೇಲೆ ಮತ್ತೆ ಬೆಳೆಯ ಬೆಳವಣಿಗೆ ಮೇಲೆ ಇದು ಅಫೆಕ್ಟ್ ಆಗುತ್ತೆ. ಸೊ ಆದ ಕಾರಣ ಇವಾಗೆಲ್ಲ ಏನು ಬಂದಿದೆ ಅಂತ ನಿಮಗೆ ಗೊತ್ತಿದೆ, ವೆಂಚೂರೀಸ್ ಇದಾವೆ. ವೆಂಚೂರಿ ಅಂತ ಹೇಳಿದ್ರೆ ವೆಂಚೂರಿ ಅಥವಾ ಇಂಜೆಕ್ಟರ್ ಅಂತ ಹೇಳ್ತಾರೆ. ಸೊ ಆ ಒಂದು ಪುಟ್ಟದಾದ ಇದನ್ನ ಒಂದು ಪ್ಲಾಸ್ಟಿಕ್ ಇನ್ಸ್ಟ್ರೂಮೆಂಟ್ನ ನೀವು ಕರೆಕ್ಟಾಗಿ ಪ್ಲೇಸ್ಮೆಂಟ್ ಮಾಡ್ಕೊಂಡು ಬಳಕೆ ಮಾಡ್ಕೊಂಡಿದ್ದೆ ಆದರೆ ನೀವು ಯಾವುದೇ ರೀತಿಯಾದ ಗೊಬ್ಬರಗಳನ್ನ ಡ್ರಿಪ್ ಮುಖಾಂತರ ಕೊಡುವಂಥ ಗೊಬ್ಬರಗಳನ್ನ, ಡ್ರಿಪ್ ಅಪ್ಲಿಕೇಶನ್ಗಳನ್ನ ಎಲ್ಲ ನೆಮ್ಮದಿಯಾಗಿ ಯೂಸ್ ಮಾಡ್ಕೋಬೋದು. ಸೊ ಇದರಿಂದ ಏನಪ್ಪ ನಮಗೆ ಈಲ್ಡ್ ಮೇಲೆ ಯಾವ ರೀತಿ ಇದಾಗುತ್ತೆ ಅಂತ ತಿಳ್ಕೊಳ್ಳೋದಾದರೆ, ನೀವು ಈಗ ನೋಡಿ, ಒಂದು ನಾನು ಸೇವಂತಿಗೆ ಗಿಡ ಹಾಕಿದ್ದೀನಿ. ಈಗ ಅದಕ್ಕೆ ಲಘು ಪೋಷಕಾಂಶ ಕೊಡಬೇಕಾಗುತ್ತೆ ಮಿಡ್ಲಲ್ಲಿ, ಅಥವಾ ಈಗ ಬೋ ಈ ಬೋರಾನ್ ಡಿಫಿಷಿಯನ್ಸಿ ಇದ್ದಾಗ ಬೋರಾನ್ ಕೊಡಬೇಕಾಗುತ್ತೆ. ನಂತರ ಇದು ಡ್ರಿಪ್ ಗೊಬ್ಬರಗಳು ಡ್ರಿಪ್ ಗೊಬ್ಬರಗಳು ಇವಾಗ ಬೆಳವಣಿಗೆಗೆ ತಪ್ ತಕ್ಕಂತೆ ಒಂದೊಂದು ಸ್ಟೇಜಲ್ಲಿ ಒಂದೊಂದು ಥರ ಗೊಬ್ಬರ ಕೊಡಬೇಕಾಗುತ್ತೆ. ಆ ಟೈಮಲ್ಲೆಲ್ಲ ಏನಪ್ಪ ಅಂತ ಹೇಳಿದ್ರೆ, ನಾವು ಯಾವಾಗಲೂ ಅದನ್ನು ಪೇಪರ್ನ ತೆಗೆದು ಗೊಬ್ಬರ ಹಾಕಿ ಮುಚ್ಚೋಕ್ಕಾಗಲ್ಲ. ಸೊ ಆದ ಕಾರಣ ಈ ಡ್ರಿಪ್ ಮುಖಾಂತರ, drip venturi ಮುಖಾಂತರ ನಾವು ಈ ರೀತಿಯಾದ ಎಲ್ಲ ಡ್ರಿಪ್ ಅಪ್ಲಿಕೇಶನ್ಗಳನ್ನ ಬಳಕೆ ಮಾಡ್ಬೋದು. ಆದ ಕಾರಣ ಈ ಪುಟ್ಟ ಇನ್ಸ್ಟ್ರೂಮೆಂಟ್ ನಿಮಗೇನು ಜಾಸ್ತಿ ದುಬಾರಿ ಏನಾಗೋದಿಲ್ಲ. ನಿಮಗೆಲ್ಲ ನಾರ್ಮಲಾಗಿ ಐನೂರು ರೂಪಾಯಿಂದ ಸ್ಟಾರ್ಟ್ ಆದರೆ ಒಂದು ಸರಿ ಸುಮಾರು ಎರಡು ಸಾವಿರ ಮೂರು ಸಾವಿರವರೆಗೂ ಇದೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ನಿಮ್ಮ ಬಜೆಟ್ಗೆ ತಕ್ಕಂತೆ ನೀವು ತಗೊಬೋದು. ಹೇಳಿದ್ನಲ್ಲ, ಐನೂರರಿಂದ ನೀವು ಎರಡು ಸಾವಿರ ಮೂರು ಸಾವಿರ ಇಲ್ಲಿ ತನಕ ಇದೆ ಪ್ರೈಸಸ್ಸು. ಸೊ ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ನೀವು ಪರ್ಚೇಸ್ ಮಾಡಿ ನೀವು ಬಳಕೆ ಮಾಡ್ಕೊಬೋದು. ಈ ಬಳಕೆ ಮಾಡೋದ್ರಿಂದ ಹೇಳಿದ್ನಲ್ವಾ, ಟೈಮ್ ಟು ಟೈಮ್ ಇವತ್ತು ಕೊಡ್ಬೋದು ಅಂದರೆ ಗೊಬ್ಬರ ಇವತ್ತು ಕೊಡ್ಬೋದು. ಯಾವುದೇ ಲೇಬರ್ಗೆ ವೆಯ್ಟ್ ಮಾಡೋ ಥರ ಅವಶ್ಯಕತೆ ಇರೋದಿಲ್ಲ. ನೀರು ಹಾಯಿಸ್ತಾ ನೀರು ಜೊತೆಗೇನೆ ಗೊಬ್ಬರ ಮಿಕ್ಸ್ ಆಗಿ ಹೋಗ್ತಾ ಇರುತ್ತೆ ಡ್ರಿಪ್ಗೆ. ಸೊ ಇದು ಇದರಿಂದ ಇಷ್ಟು ಉಪಯೋಗ ಇದೆ. ಸೊ ಇದನ್ನ ಕೆಲವೊಬ್ಬ ಸ್ನೇಹಿತರು ನನಗೆ ಕಾಲ್ ಮಾಡೋರೆಲ್ಲ, ಸರ್ ನಮ್ಮಲ್ಲಿ ವೆಂಚೂರಿ ಇಲ್ಲ, ನಾವು ಗೊಬ್ಬರ ಕೊಡೋಕ್ಕಾಗ್ತಿಲ್ಲ, ಡ್ರಿಪ್ ಡ್ರಿಪ್ ಅಪ್ಲಿಕೇಶನ್ ಯೂಸ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ರಲ್ಲ. ಸೊ ಅಂಥವ್ರಿಗೋಸ್ಕರ ಈ ವಿಡಿಯೋ. ಇನ್ನು ಕೆಲವೊಬ್ರು ಅನ್ಕೊಂತಾರೆ, ಇವನೇನಪ್ಪ ಇದು ಡ್ರಿಪ್ ವೆಂಚೂರಿ ಬಗ್ಗೆ ಯಾರಿಗೆ ಗೊತ್ತಿಲ್ಲ, ಎಲ್ಲರೂ ಯೂಸ್ ಮಾಡ್ತಾರೆ, ಅದನ್ನೆಲ್ಲ ವಿಡಿಯೋ ಮಾಡೋಕೆ ಬಂದಾನೆ ಅಂತ ಅನ್ಕೊಂತಾರೆ. ಸೊ ಅಂಥವ್ರಿಗಂತೂ ಅಲ್ಲ ಈ ವಿಡಿಯೋ. ದಯವಿಟ್ಟು ಯಾರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಮಾಹಿತಿ, ಅವ್ರಿಗೋಸ್ಕರ ಅವೇರ್ನೆಸ್ ಕೊಡೋದಕ್ಕೆ. ಎಷ್ಟೋ ಅನ್ಕೊಂಡಿರ್ತಾರೆ ಡ್ರಿಪ್ ವೆಂಚೂರಿ ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು ಕೊಡಬೇಕು ಅಂತೆಲ್ಲ ಅನ್ಕೊಂಡಿರ್ತಾರೆ, ಅಂಥವ್ರಿಗೋಸ್ಕರ ಈ ವಿಡಿಯೋ. ಮತ್ತೆ ಅದ್ರದ್ದು ಕೆಲವೊಂದು ಲಿಂಕ್ಸ್ ಇರ್ತದೆ ಆನ್ಲೈನಲ್ಲಿ ಸಿಗುವಂಥದ್ದು. ಸೊ ಅದನ್ನೆಲ್ಲ ನಾನು ನಮ್ಮ ಇದರಲ್ಲಿ ಡಿಸ್ಪ್ಲೇ ಮೇಲೆ ಬರ್ತಾ ಇರ್ತದೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ಇರ್ತದೆ. ನೀವು ಹೋಗಿ ಒಂದ್ಸಲ ಅದನ್ನು ಚೆಕ್ ಮಾಡಿ, ನಿಮ್ಗೆ ಓಕೆ ಅನ್ಸ್ತಾರೆ ನೀವು ಪರ್ಚೇಸ್ ಮಾಡಿ ಯೂಸ್ ಮಾಡ್ಕೊಬೋದು. ಸೊ ಅದು ಯಾವ ರೀತಿ ವರ್ಕ್ ಆಗುತ್ತೆ, ಇವತ್ತು ನಾನು ನಮ್ಮ ಸೇವಂತಿಗೆ ಗಿಡಕ್ಕೆ ಗೊಬ್ಬರ ಕೊಡ್ತಾ ಇದ್ದೀನಿ. ಸೊ ಸೇವಂತಿಗೆ ಗಿಡಕ್ಕೆ ಗೊಬ್ಬರ ನೋಡ್ತಿರ್ಬೋದು, ಇದು ಟ್ವೆಲ್ ಸಿಕ್ಸ್ಟಿ ಒನ್ ಕೊಡ್ತಾ ಇದ್ದೀನಿ ಇವತ್ತು. ಸೊ ಯಾವ ರೀತಿ ಕೊಡ್ತೀನಿ, ಇದು ಇನ್ಸ್ಟ್ರೂಮೆಂಟ್ ಎಷ್ಟು ದಪ್ಪ ಇದೆ, ಎಷ್ಟು ಯಾವ ರೀತಿ ಇದೆ ಸೆಟಪ್ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತಾ ಇರ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಿ ನೋಡ್ಬೇಡಿ, ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಇನ್ನು ನೋಡ್ಬೋದು ಈಗ ಸೇವಂತಿಗೆ ಗಿಡ ಬೆಳವಣಿಗೆ ಅಂತ ಈಗೆಲ್ಲ ಲಾಕ್ಸು ತುಂಬಾ ಚೆನ್ನಾಗಿ ಹೊಡ್ಕೊಂಡು ಈ ರೀತಿಯಲ್ಲಿದೆ. ಇವಾಗ ಇದಕ್ಕೆ ನಾನು ಟ್ವೆಲ್ ಸಿಕ್ಸ್ಟಿ ಒನ್ ಈಗ ಕೊಡ್ತಾ ಇದ್ದೀನಿ ಗೊಬ್ಬರ. ಇದು ಸರಿ ಸುಮಾರು ಒಂದು ಅರ್ಧ ಎಕರೆ ವಿಸ್ತೀರ್ಣದಲ್ಲಿದೆ. ಅರ್ಧ ಎಕರೆ ವಿಸ್ತೀರ್ಣಕ್ಕೆ ಇವಾಗ ನಾನು ಎಷ್ಟಪ್ಪ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಮೂರು ಕೆ ಜಿ ಗೊಬ್ಬರ ಕೊಡ್ತಾ ಇದ್ದೀನಿ. ಈಗ ನೋಡ್ತಿರ್ಬೋದು ಲಾಕ್ಸ್ ಎಲ್ಲ ತುಂಬಾ ಓಪನ್ ಆಗಿ ಗಿಡ ಒಂದು ಸ್ವಲ್ಪ ಅಗಲವಾಗಿ ಚೆನ್ನಾಗಿ ಬರ್ತಾ ಇದೆ. ಸೊ ಇವಾಗ ಇದಕ್ಕೆ ಬರೀ ನಾವು ಗೊಬ್ಬರನ ವೆಂಚುರಿ ಮುಖಾಂತರ ಬರೀ ಗೊಬ್ಬರ ಮಾತ್ರ ಅಲ್ಲ, ಇನ್ನು ಯಾವುದಾದ್ರೂ ನಾವು ಡ್ರಿಂಚಿಂಗ್ ಮಾಡಬೇಕಾಗುತ್ತೆ. ಈಗ ಒಂದು ಅರ್ಧ ಎಕರೆಗೆ ಒಂದು ಆರು ಸಾವಿರ ಸಸಿ ನಾಟಿ ಮಾಡಿರ್ತೀವಿ. ಡ್ರಿಂಚಿಂಗ್ ಮಾಡೋದಕ್ಕೆ ಪ್ರತಿ ಒಂದೊಂದು ಗಿಡಕ್ಕೂ ಮಾಡೋದಕ್ಕೆ ಒಂದೊಂದು ಸರ್ತಿ ತೊಂದರೆ ಆಗುತ್ತೆ. ಇವಾಗ ನೋಡಿ, ಈ ಹಂತದಲ್ಲಿ ಡ್ರಿಂಚಿಂಗ್ ಮಾಡಬೇಕಂದ್ರೆ ಬುಡನೇ ಕಾಣಿಸೋದಿಲ್ಲ. ಸೊ ಆ ಟೈಮಲ್ಲಿ ಎಲ್ಲ ಬಂದು ನಾವು ಈ ವೆಂಚುರಿ ಮುಖಾಂತರ ಯಾವುದಾದ್ರೂ ಔಷಧಿಗಳನ್ನೇನಾದರೂ ಕೊಡಬೇಕಾದ್ರೆ ಅದನ್ನು ಕೊಟ್ಕೋಬೋದು. ಸೊ ಇಷ್ಟೆಲ್ಲ ಉಪಯೋಗ ಈ ವೆಂಚುರಿಯಿಂದ ಇದೆ. ಅದು ಏನು ದೊಡ್ಡದಾದ ಎಕ್ವಿಪ್ಮೆಂಟು ಅಲ್ಲ, ಚಿಕ್ಕದಾದ ಒಂದು ಪುಟ್ಟ ಎಕ್ವಿಪ್ಮೆಂಟು. ಸೊ ನಾನಿದು ತಂದಿದ್ದು ಆರುನೂರ ಐವತ್ತು ರೂಪಾಯಿ ಏನೋ ವೆಂಚುರಿ. ಇಲ್ಲಿ ಗಮನಿಸ್ತಾರೆ, ಇವಾಗ ತೋರಿಸ್ತೀನಿ. ದಯವಿಟ್ಟು ಸ್ನೇಹಿತರೆ ಕ್ಷಮೆ ಇರಲಿ, ನನ್ನದು ವಿಡಿಯೋ ಮಾಡೋರು ಯಾರೂ ಇರೋದಿಲ್ಲ ಇಲ್ಲಿ. ನಮ್ಮದೆಲ್ಲ ಬಂದು ಸಿಟಿ ಕಡೆ ಆಗಿರೋದ್ರಿಂದ ಅಕ್ಕಪಕ್ಕ ಕೆಲವೊಬ್ರು ತೋಟದವ್ರು ಇರ್ತಾರೆ, ಕೆಲವೊಬ್ರು ಇರೋದಿಲ್ಲ. ಸೊ ಇದ್ದಾಗ ಏನಾದರೂ ಅವ್ರ ಜೊತೆ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಮಾಡಿಸ್ಕೋಬೋದು, ಇಲ್ಲಾಂದರೆ ಇಲ್ಲ. ಇನ್ನು ಬನ್ನಿ ವೆಂಚೂರಿ ಇದಕ್ಕೆ ಹೋಗೋಣ, ಸೆಟಪ್ ಯಾವ ರೀತಿ ಇರುತ್ತೆ ಅಂತ ನೋಡೋಕೆ ಹೋಗೋಣ. ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈ ಏರಿಯಾ ಏನಿದೆ ಇಷ್ಟು ಬ್ಲಾಕ್ ಕಲರಲ್ಲಿ, ಸೊ ಇದನ್ನೇ ವೆಂಚೂರಿ ಅಂತಾರೆ. ಸೊ ಈ ವೆಂಚೂರಿನಲ್ಲಿ ಏನಪ್ಪ ಅಂತ ಹೇಳಿದ್ರೆ ಫಿಟ್ಟಿಂಗ್ ಬಂದು ಈ ವೆಂಚೂರಿ ಮತ್ತು ಈ ಒಂದು ಪುಟ್ಟದಾದ ವಾಲ್ವ್ ಬರ್ತದೆ. ಈ ವಾಲ್ವಲ್ಲಿ ನಾರ್ಮಲ್ ಆಗಿ ನಮಗೆ ನೀರು ಡ್ರಮ್ಗಳಿಗೆ ಅದಕ್ಕೆಲ್ಲ ಇಟ್ಕೊಳ್ಳೋದಕ್ಕೆ, ಗೊಬ್ಬರ ಕಲಸೋದಕ್ಕೆ ಇದರಲ್ಲೇ ನೀರು ಇಟ್ಕೋಬೋದು. ಈ ವಾಲ್ವ್ ತಿರುಗಿದ್ರೆ ನೀರು ಬರ್ತದೆ. ಇಲ್ಲಿ ಗಮನಿಸಬೇಕಾದ್ರೆ ನೋಡ್ತಿದ್ದೀರಲ್ಲ, ಈ ರೀತಿ ನೀರು ಬರುತ್ತೆ. ಇದರಲ್ಲೇ ನಾವು ನೀರೆಲ್ಲ ಇಟ್ಕೋಬೋದು. ಇನ್ನೊಂದೇನಪ್ಪ ಮೈನು ಇದು ಸೆಟಪ್ ಅಂತ ಹೇಳಿದ್ರೆ, ಈ ಇದನ್ನ ಅಟ್ಯಾಚ್ಮೆಂಟ್ನ ಯಾವ ರೀತಿ ಮಾಡಿ ಮಾಡು ಮಾಡ್ಕೋಬೇಕಂತ ಹೇಳಿದ್ರೆ ಇಲ್ಲಿ ನೋಡ್ತಿರ್ಬೋದು, ಇದು ವೆಂಚುರಿನ ಈ ರೀತಿ ಮೇಲೆ ಹಾಕೋಬೇಕು. ಅದ್ರ ಕೆಳಗಡೆ ಬಂದು ಈಗ ಈ ವಾಲ್ವ್ ಇದೆಯಲ್ಲ, ಇಲ್ಲೇನಪ್ಪ ಅಂತ ಹೇಳಿದ್ರೆ ಈ ಕಡೆಯಿಂದ ಬಂದು ಮೈನು ನೀರು ತೋಟಕ್ಕೆ ಪಾಸ್ ಆಗುವಂಥ ನೀರು ಇಲ್ಲಿ ಬರ್ತಾ ಇರಬೇಕು. ಸೊ ಇಲ್ಲಿ ಟೀಗಳು ಎರಡು ಯೂಸ್ ಮಾಡಿಕೊಂಡು ನಂತರ ಅದು ಸೆಂಟ್ರಲ್ಲಿ ಒಂದು ವಾಲ್ವ್ ಇಟ್ಕೊಬೇಕು. ಸೊ ಅದ್ರ ಮೇಲೆ ಬಂದು ಈ ರೀತಿ ವೆಂಚುರಿ ಸೆಟಪ್ ಮಾಡ್ಕೊಬೇಕು. ಈ ರೀತಿ ಮಾಡಿಕೊಂಡು ಮತ್ತೆ ಗೊಬ್ಬರ ಯಾವ ರೀತಿ ನೋಡಿ ಸ್ನೇಹಿತರೆ, ಈಗ ಗೊಬ್ಬರ ಇದರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದೊಂದು ಅರವತ್ತು ಲೀಟರ್ can ಇದೆ. ಸೊ ಇದರಲ್ಲಿ ಗೊಬ್ಬರ ಇವಾಗ ಮೂರು ಕೆ ಜಿನೂ ಮಿಕ್ಸ್ ಮಾಡ್ತೀನಿ. ಸೊ ಇದೆಲ್ಲ ವಾಟರ್ ಸಾಲ್ಯೂಬಲ್ಲು, ಹಾಕಿದ ತಕ್ಷಣ ನೀಟಾಗಿ ಕರ್ಕೊಳ್ಳುತ್ತೆ ಕಲ್ಸ್ಬಿಟ್ರೆ. ಸೊ ಅದಾದ ನಂತರ ಬೆಳಗ್ಗೆ ಬಿಡೋಣ. ನೋಡಿ, ವಿಡಿಯೋ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ನಾನು, ಯಾಕಂತ ಹೇಳಿದ್ರೆ ಇಲ್ಲೆಲ್ಲ ಒಂದು ಕಡ್ಡಿಗೆ ಕಟ್ಬಿಟ್ಟಿದ್ದೀನಿ ಕ್ಯಾಮ್ರಾನ, ಯಾರು ಇಟ್ಕೊಳ್ಳೋರಿಲ್ಲ. ಸೊ ಏನಾದರೂ ಇದಿದ್ರೆ ಕ್ಷಮೆ ಇರಲಿ. ನೋಡ್ರಿ, ಒಂದು ಕೆ ಜಿ ಹೋಯ್ತು, ಇನ್ನು ಎರಡು ಕೆ ಜಿ ಇದೆ. ಆ ಎರಡು ಕೆ ಜಿನ ಇವಾಗ ಹಾಕ್ಬಿಟ್ಟು ನಂತರ ಹಂಗೆ ಕಂಟಿನ್ಯೂ ಮಾಡ್ತೀನಿ ರೀ.
ನೋಡ್ರಿ, ಈ ರೀತಿಯಲ್ಲಿ ಚೆನ್ನಾಗಿ ಕಲ್ಸ್ಕೊಂಡ್ಬಿಡ್ಬೇಕು ಫಸ್ಟು. ಇದು ಇನ್ನೂ ಐವತ್ತು ಲೀಟ್ರ್ಗಿಂತ ಜಾಸ್ತಿನೇ ಇಟ್ಕೊಬೇಕು ನೀರು. ಡ್ರಮ್ಮು ಬೇರೆ ಕಡೆ ಇರೋದ್ರಿಂದ ಇದು ನೂರು ಲೀಟ್ರ್ವರೆಗೂ ಇಟ್ಕೊಬೇಕು. ಡ್ರಮ್ ಬೇರೆ ಕಡೆ ಇರೋದ್ರಿಂದ ಇವಾಗ ಒಂದು ಅರವತ್ತು ಲೀಟ್ರ್ ಇದೆ ಈ can. So ಇದರಲ್ಲಿ ಬೆರೆಸ್ಕೊಂಡಿದ್ದೀನಿ ನೋಡಿ. ನೀಟಾಗಿ ಇದು ಕರ್ಗೋವರೆಗೂ ನೀಟಾಗಿ ಬೆರೆಸ್ಕೊಂಡ್ಬಿಟ್ಟು ನಂತರ ಯಾವುದು ಯಾವುದ್ರ ಮುಖಾಂತರ ಹೆಂಗೆ ಬಿಡಬೇಕು ಅನ್ನೋದನ್ನು ನಿಮ್ಗೆ ಹಂಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ ನೋಡಿ. ಈಗ ಕಲಸಿರೋ ಗೊಬ್ಬರ ಎಲ್ಲ ಈಗ ರೆಡಿ ಆಗೈತೆ ಡ್ರಮ್ಮಲ್ಲಿ. ಇವಾಗ ತೋಟಕ್ಕೆ ಬಿಡೋಣ ಬನ್ನಿರಿ. ಈ ಬಿಡೋವಾಗ ಏನಪ್ಪ ಅಂತ ಹೇಳಿದ್ರೆ, ಫಸ್ಟು ಇಲ್ಲಿ ಏನಿದೆ ಈ ವಾಲ್ವ್ ಮೇಲೆ ಇರಬೇಕಾಗಿತ್ತು, ಮನೆ ಲೂಸ್ ಆಗಿತ್ತು ಅಂತ ತಿರುಬಿಡಿದ ಕೆಳಗಡೆಗೆ ಹೋಗ್ಬಿಟ್ಟಿದೆ. ಇದನ್ನು ಓಪನ್ ಮಾಡ್ಕೊಬೇಕು ಸ್ನೇಹಿತರೆ. ಇದನ್ನು ಓಪನ್ ಮಾಡ್ಕೊಂಡ್ರೆ ಅಲ್ಲಿ ನೀರು ಬರ್ತದೆ. ಸೊ ಅದಾದಮೇಲೆ ಈ ವಾಲ್ವ್ ಏನಿದೆ ಕೆಳಗಡೆ, ಇದನ್ನು ಕಂಟ್ರೋಲ್ ಮಾಡ್ತಾ ಹೋಗ್ಬೇಕು. ನಿಮ್ಗೆ ಪೂರ್ತಿ ಕಂಟ್ರೋಲ್ ಮಾಡಬೇಕನ್ನೋ ಅವಶ್ಯಕತೆ ಇಲ್ಲ. ಈ ಮಿಡ್ಲಲ್ಲಿರುವಂಥ ವಾಲ್ವನ್ನು ಕಂಟ್ರೋಲ್ ಮಾಡಬೇಕಾಗುತ್ತೆ. ನೋಡಿ, ಈಗ ಇಂಜೆಕ್ಟರ್ ಅನ್ನೋದು ಈಗ ವರ್ಕಿಂಗ್ ಸ್ಟಾರ್ಟ್ ಆಗಿದೆ. ಸೌಂಡ್ ಕೇಳಿಸ್ಕೊತಾ ಇರ್ಬೋದು, ಎಳೀತಾ ಇದೆ. ನಿಮ್ಗೆ ಎಷ್ಟು ಪ್ರೆಷರ್ ಬೇಕೋ ಅಷ್ಟು ಪ್ರೆಷರಲ್ಲಿ ನೀವು ಗೊಬ್ಬರನ ಬಿಡ್ಬೋದು. ಜೋರಾಗಿ ಬಿಡ್ಬೇಕಂದ್ರೆ ಸ್ವಲ್ಪ ಪೂರ್ತಿ ಬಂದ್ ಮಾಡಿದ್ರೆ ಫಾಸ್ಟಾಗಿ ಎಳೆಯುತ್ತೆ. ಇಲ್ಲ ನಿಧಾನಕ್ಕೆ ಬಿಡ್ಬೇಕಂತ ಹೇಳಿದ್ರೆ ಒಂದು ಅರ್ಧ ಅರ್ಧಕ್ಕಿಂತ ಕಡಿಮೆ ಬಂದ್ ಮಾಡ್ಕೊಂಡ್ರೂ ಎಳಿತಾ ಇರ್ತದೆ. ಇದರಲ್ಲಿ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಈಗ ಇಲ್ಲಿ ಮೈನ್ ನೀರು ಈ ಕಡೆಯಿಂದ ಬರ್ತಾ ಇರ್ತದೆ. ನಾವು ಇದನ್ನ ಕಂಟ್ರೋಲ್ ಮಾಡಿದ್ರೆ ಏನಾಗುತ್ತೆ, ನೀರು ಇದ್ರ ಮುಖಾಂತರ ಇಲ್ಲಿ ಪಾಸ್ ಆಗುತ್ತೆ. ಇದ್ರ ಮುಖಾಂತರ ಇಲ್ಲಿ ಈ ಕಡಿಮೆ ಚಿಕ್ಕ ಇದರಲ್ಲಿ ಪಾಸ್ ಆದಾಗ ಏನಾಗುತ್ತೆ, ಆ ಫೋರ್ಸ್ಗೆ ಇಲ್ಲಿ ಬಂದು ಗೊಬ್ಬರ ಎಲ್ಲ ಎಳ್ಕೊಂತಾ ಇರ್ತದೆ. ನಮ್ಮ ಇನ್ನು ಗಮನಿಸ್ರಿ, ಇನ್ನ ಇನ್ನೂ ಸ್ವಲ್ಪ ಜೋರಾಗಿ ಬಿಡ್ಬೇಕಂದ್ರೆ ಇನ್ನೊಂದು ಚೂರು ಫಾಸ್ಟ್ ಮಾಡಿದ್ರೆ ನೋಡ್ರಿ ಎಷ್ಟು ಫಾಸ್ಟಾಗಿ ಎಳೆಯುತ್ತೆ ಅಂದ್ರೆ ಅಷ್ಟು ಫಾಸ್ಟಾಗಿ ಹೋಗುತ್ತೆ. ಸೊ ಆ ರೀತಿ ಬೇಡ, ಒಂದು ಸ್ವಲ್ಪ ಡ್ರಮ್ ಚಿಕ್ಕದೆತ್ಕೊಂಡಿರೋದ್ರಿಂದ ಸ್ವಲ್ಪ ಮೀಡಿಯಮ್ ಆಗಿ ಎಳಿಬೇಕು, ಅದಕ್ಕೆ ಕಡಿಮೆ ಬಿಡ್ತಾ ಇದ್ದೀನಿ. ಇಲ್ಲಿ ಗಮನಿಸ್ಬೋದು, ಅದ್ರ ತುಂಬ ಇದ್ದಿದ್ದ ನೀರು ನೋಡಿ ಎಲ್ಲರಿಗೂ ಹೋಗಿದೆ. ಈಗ ಆಲ್ರೆಡಿ ಒಂದು ಕಾಲು ಭಾಗ ಅಷ್ಟು ಎಳೆದ್ಬಿಟ್ಟಿದೆ. ಸೊ ಇದು ಈ ರೀತಿ ಬಿಡ್ಬೇಕಂತ ಹೇಳಿದ್ರೆ, ಈಗ ಒಂದು ಅರವತ್ತು ಲೀಟ್ರ್ ಎಳಿಬೇಕಂತ ಹೇಳಿದ್ರೆ ನೀವು ಕರೆಕ್ಟಾಗಿ ಇಟ್ಬಿಟ್ರೆ ಒಂದು ನಿಮಿಷಕ್ಕೆ ಎರಡು ನಿಮಿಷಕ್ಕೆಲ್ಲ ಎಳೆದು ಬಿಸಾಕುತ್ತೆ. ಸೊ ನೀರು ಕರೆಕ್ಟಾಗಿ ಎಲ್ಲ ಮೂಲೆ ಮೂಲೆಗೂ ಗೊಬ್ಬರ ಮಿಕ್ಸ್ ಆಗಿ ಹೋಗ್ಬೇಕಲ್ಲ, ಸೊ ಅದಕ್ಕೆ ಪ್ರೆಷರ್ ಸ್ವಲ್ಪ ಕಡಿಮೆ ಇಟ್ಟಿದ್ದೀನಿ. ನೂರು ಲೀಟ್ರ್ ಇದ್ದಿದ್ರೆ ಇನ್ನು ಸ್ವಲ್ಪ ಪ್ರೆಷರ್ ಜಾಸ್ತಿನೇ ಇಡ್ತಾ ಇದ್ದೆ. ಈಗ ಯಾಕಂತ ಹೇಳಿದ್ರೆ ನೋಡಿ, ಇಲ್ಲಿ ಈ ಪ್ರತಿ ಲೈನಲ್ಲೂ ಪ್ರತಿ ಇದಕ್ಕೂ ಆ ಕಡೆ ಕಾರ್ನರ್ವರೆಗೂ ಹೋಗ್ಬೇಕು ಗೊಬ್ಬರ, ಈ ಕಡೆ ಈ ಕಾರ್ನರ್ವರೆಗೂ ಹೋಗ್ಬೇಕು. ಪ್ರತಿ ಕಡೆ ಹೋಗ್ಬೇಕಂತ ಹೇಳಿದ್ರೆ ಸ್ವಲ್ಪ ಮೀಡಿಯಮ್ ಆಗಿ ಇಡಬೇಕು ಪ್ರೆಷರು, ನಿಧಾನಕ್ಕೆ ಹೇಳ್ಕೊತಾ ಇರ್ತದೆ. ಸೊ ಇಷ್ಟೇ ಸಿಂಪಲ್ ಆಗಿ ಇಷ್ಟೇ ಸಿಂಪಲ್ ಆಗಿ ಗೊಬ್ಬರ ಬಿಡುವಂಥ ಪ್ರೊಸೀಜರ್ ವೆಂಚುರಿ ಮುಖಾಂತರ. ಕೆಲವೊಬ್ಬರು ವೆಂಚುರಿಗೆ ಇಲ್ದಿರ ಇರೋರು ಪಂಪುಗಳ ಮುಖಾಂತರ ಎಲ್ಲ ಬಿಡ್ತಾರೆ. ಸೊ ಅಂಥವ್ರು ಇಂಥದ್ದೊಂದು ಪುಟ್ಟ ಇನ್ಸ್ಟ್ರೂಮೆಂಟ್ನ ಹಾಕೊಂಡ್ಬಿಟ್ರೆ ಎಷ್ಟೋ ಉಪಯೋಗ ಆಗ್ತದೆ ನೋಡ್ರಿ. ಈಗ ಆಲ್ಮೋಸ್ಟು ಒಂದು ಅರ್ಧ ಎಳೆದ್ಬಿಟ್ಟಿದೆ. ನೀರಿನ ಜೊತೆಗೆ ಇವಾಗ ಆಲ್ರೆಡಿ ನೀರು ರನ್ನಿಂಗಲ್ಲಿ ಇರಬೇಕು, ನೀರು ರನ್ನಿಂಗಲ್ಲಿ ಇಲ್ದಿರ ಬಿಡಬಾರ್ದು ಗೊಬ್ಬರನ. ನೀರು ಆಲ್ರೆಡಿ ಓಡ್ತಾ ಇರಬೇಕು ಡ್ರಿಪ್ಪಲ್ಲಿ. ಅದಾದಮೇಲೆ ಗೊಬ್ಬರನ ಸ್ಟಾರ್ಟ್ ಮಾಡಿಬಿಟ್ರೆ ಮುಕ್ಕಾಲು ನೀರು ಬರ್ತಾ ಇರುತ್ತಲ್ಲ, ಆ ನೀರು ಜೊತೆಗೆ ಏನಾಗುತ್ತೆ, ಈ ಪೈಪ್ ಮುಖಾಂತರ ಗೊಬ್ಬರ ಹೋಗಿ ಸೇರಿ ಮಿಕ್ಸ್ ಆಗಿ ತೋಟಗಳಿಗೆ ಹೋಗ್ತಾ ಇರ್ತದೆ. ಸೊ ಇಷ್ಟು ಯೂಸ್ ಇದೆ ಈ ಗೊಬ್ಬರ ಎಲ್ಲ. ಇವಾಗ ಒಂದೊಂದೇ ಲೈನ್ಗಳಿಗೆ ಗೊಬ್ಬರ ಹಾಕ್ಬೇಕಂತ ಹೇಳಿದ್ರೆ ಎಷ್ಟು ಕೆಲಸ ಬೇಕು, ಎಷ್ಟು ಕೆಲಸ ಮಾಡಬೇಕು. ಸೊ ಪ್ರತಿಯೊಂದು ಗಿಡಕ್ಕೂ ಹಾಕೋ ಥರ ಇದ್ದರೆ ಅಥವಾ ಸಾಲುಗಳಲ್ಲಿ ಹಾಕೋ ಥರ ಇದ್ದರೆ ತುಂಬಾ ಕಷ್ಟ. ಸೊ ಇದು ನೋಡಿ, ಈಗ ಐದು ನಿಮಿಷಕ್ಕೆ ಗೊಬ್ಬರ ಬಿಟ್ಟಿದ್ದು ಆಗೋಯ್ತು ಅರ್ಧ ಎಕರೆಗೆ. ಇಷ್ಟು ಸಿಂಪಲ್ ಆಗಿರುತ್ತೆ ವೆಂಚುರಿ ಮುಖಾಂತರ ಕೆಲಸ. ಇದಿಷ್ಟು ನನ್ನ ಕಡೆಯಿಂದ ಒಂದು ಪುಟ್ಟ ಮಾಹಿತಿ. ನೋಡಿ, ಗೊಬ್ಬರ ಇನ್ನೇನೋ ನನ್ನ ಸ್ವಲ್ಪ ಅದೇನೋ ಒಂದು ಕಾಲು ಭಾಗ ಇದೆ, ಎಳ್ದಾಕುತ್ತೆ. ಸೊ ಇಷ್ಟೆಲ್ಲ ಯೂಸು ವೆಂಚುರಿ ಮುಖಾಂತರ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಐದು ನಿಮಿಷಕ್ಕೆ ಗೊಬ್ಬರ ಅನ್ನೋದು ಅರ್ಧ ಎಕರೆ ಲ್ಯಾಂಡ್ಗೆ, ಅರ್ಧ ಎಕರೆ ಲ್ಯಾಂಡ್ಗೆ ನಂದು ಅರ್ಧ ಎಕರೆ ಇರೋದಕ್ಕೆ ಅರ್ಧ ಎಕರೆ, ಒಂದು ಎಕರೆಗೆ ಬಿಡೋದಾದ್ರೂ ಇದೇ ಲಾಜಿಕ್ಕೆ ತಾನೆ. ಒಂದು ಎಕರೆಗೆ ಬಿಡೋದಾದರೆ ಇನ್ನೊಂದು ಐದು ನಿಮಿಷ ಎಕ್ಸ್ಟೆಂಡ್ ಆಗುತ್ತೆ ಅಷ್ಟೇ. ಅಷ್ಟು ಬೇಗ ಎಕರೆ ಪೂರ್ತಿ ಗೊಬ್ಬರ ಅನ್ನೋದನ್ನು ನಾವು ಕೊಡ್ಬೋದು ಗಿಡಗಳಿಗೆ, ಪ್ರತಿ ಗಿಡಗಳಿಗೂ ರೀಚ್ ಆಗುತ್ತೆ ಚೆನ್ನಾಗಿ. ಸೊ ಇದೊಂದು ಪುಟ್ಟದಾದ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿ ಕೊಡುವಂಥ ವಿಡಿಯೋಗಳು ಮಾಡೋದಕ್ಕೆ ನಮ್ಗೆ ಉತ್ತೇಜನ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಲಾಸ್ಟಲ್ಲಿ ಇವಾಗ ನೋಡಿ ಗೊಬ್ಬರ ಎಲ್ಲ ಎಳೆದಿದ್ದಾಗೋಯ್ತು, ಸಿಗ್ನಲ್ ಸೌಂಡ್ ಕೊಡ್ತಾ ಇದೆ, ಕೇಳಿಸ್ಕೊಬೋದು. ಏರ್ ಎಳಿತಾ ಇರೋದು ನೋಡಿ, ಎಲ್ಲ ಲಾಸ್ಟ್ಗೆ ಹೋಗ್ಬಿಟ್ಟಿದೆ, ಏರ್ ಎಳಿತಾ ಇದೆ ನೋಡಿ. ಸೌಂಡ್ ಕೇಳಿಸ್ಕೊಳ್ಳಿ ಯಾವ ರೀತಿ ಇದೆ ನೋಡಿ, ಗಾಳಿ ಎಳೆದಿರೋದು. ಹ್ಞೂ ಇನ್ನೊಂದು ಎರಡು ಲೀಟ್ರ್ ಇದೆ. ಸೊ ಬಿಟ್ಬಿಟ್ಟು ನಾನು ಮನೆಗೆ ಹೊರಡ್ತೀನಿ. ನೀವು ವಿಡಿಯೋ ನೋಡಿಬಿಟ್ಟು ನಿಮ್ಮ ಕೆಲಸನ ಮುಂದುವರಿಸಿ ಅಂತ ಹೇಳ್ತಾ ಬಾಯ್ ಬಾಯ್.